RSS ನಾಯಕರು ಮತ್ತು ಕಾರ್ಯಕರ್ತರು ಕರಿ ಟೋಪಿ ಬದಲಿಗೆ ಕೇಸರಿ ಟೋಪಿ ಹಾಕ್ಬೋದಿತ್ತಲ್ವಾ? ಈಗ RSS ಅನ್ನ ಸಾಂಸ್ಕೃತಿಕ ಸಂಘಟನೆ ಅಂತ ಕರೀಲಾಗ್ತಾ ಇದೆ. ಆದ್ರೆ ಮೊದಲು ಇದನ್ನ ಯಾವ ರೀತಿ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರು ಗೊತ್ತಾ? ಕರಿ ಟೋಪಿಯನ್ನ ಹುಡುಕಿ ತಂದವ್ರು ಯಾರು ಮತ್ತು ಎಲ್ಲಿಂದ ಅನ್ನೋದು ಬಹಳ ಇಂಟ್ರೆಸ್ಟಿಂಗ್ ಆದಂತಹ ವಿಷಯ. RSS ಅನ್ನ ಕಟ್ಟುವ ಮೊದಲು ದೇಶ ವಿದೇಶಗಳಲ್ಲಿ ಬಹಳ ಅಧ್ಯಯನ ಆಗಿದೆ. RSS ತನ್ನ ಸಮವಸ್ತ್ರ, ಸಂಸ್ಕೃತಿ, ಸಂಕೇತ ಎಲ್ಲವನ್ನ ಎರವಲು ಪಡ್ಕೊಂಡಿದೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು Dharaneesh Bookanakere. DCM DK Shivakumar ಅವರು ಶಾಸಕ ಮುನಿರತ್ನ ಅವರನ್ನ ಹೇ ಕರಿಟೋಪಿ ಅಂತ ಕರೆದಿದ್ದು ಈಗ ಚರ್ಚೆ ಆಗ್ತಾ ಇದೆ. ಇನ್ನೊಂದು ಕಡೆ ಸಚಿವ Priyank Kharge ಅವರು ಸರ್ಕಾರಿ ಶಾಲೆಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ RSS ಕಾರ್ಯಕ್ರಮಗಳನ್ನ ನಡೆಸದಂತೆ ನಿರ್ಬಂಧ ಹೇರಬೇಕು ಅಂತ ಬರೆದ ಪತ್ರದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇದ್ರ ಜೊತೆ ಜೊತೆಗೆ RSSಗೆ ಈಗ 100 ವರ್ಷ ತುಂಬಿದೆ, ಅದ್ರ ಬಗ್ಗೆ ಕೂಡ ಚರ್ಚೆಗಳು ನಡೀತಾ ಇದ್ದಾವೆ. ಈ ಎಲ್ಲ ಹಿನ್ನೆಲೆಯಲ್ಲಿ RSS ನಾಯಕರು ಮತ್ತು ಕಾರ್ಯಕರ್ತರು ಕರಿ ಟೋಪಿಯನ್ನ ಹಾಕೊಳ್ಳೋದು ಯಾಕೆ? ಕರಿ ಟೋಪಿ ಧರಿಸುವಂತಹ ಸಂಸ್ಕೃತಿಯನ್ನ ಅಳವಡಿಸಿಕೊಂಡಿದ್ದು ಯಾವಾಗ, ಎಲ್ಲಿಂದ ಅನ್ನುವಂಥ ವಿಷಯವನ್ನು ನಾನು ಇವತ್ತು ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಪ್ರಧಾನಮಂತ್ರಿ ನರೇಂದ್ರ ಮೋದಿ, RSSನ ಸರಸಂಘ ಚಾಲಕರಾದಂತಹ ಮೋಹನ್ ಭಾಗವತ್, RSSನ ಬೇರೆ ನಾಯಕರು, RSSನ ಕಾರ್ಯಕರ್ತರು, ಇವರೆಲ್ಲರೂ ಕೂಡ RSS ಕಾರ್ಯಕ್ರಮಗಳಲ್ಲಿ ಅಥವಾ ಪಥಸಂಚಲನಗಳಲ್ಲಿ ಕರಿಟೋಪಿಯನ್ನ ಧರಿಸ್ತಾರೆ. ಇವರು ಕರಿಟೋಪಿಯನ್ನ ಧರಿಸೋದು ಯಾಕೆ? ಕರಿಟೋಪಿ ಬದಲಿಗೆ ಕೇಸರಿ ಟೋಪಿಯನ್ನ ಧರಿಸಬಹುದಿತ್ತಲ್ವಾ? RSS ಮತ್ತು BJPಯ ನಾಯಕರು ದೇಶವನ್ನ ಕೇಸರಿಮಯ ಮಾಡಬೇಕು ಅಂತ ಅಂತಾರೆ, BJPಯನ್ನ ಕೇಸರಿ ಪಕ್ಷ ಅಂತ ಅಂತಾರೆ. ಇವರುಗಳ ಕಾರ್ಯಕ್ರಮದಲ್ಲಿ ಇಡೀ ಸೈಡ್ ವಾಲ್ಗಳನ್ನ ಕೇಸರಿ ಮಯವನ್ನಾಗಿ ಮಾಡಿರ್ತಾರೆ, ಕೇಸರಿ ಬಾವುಟಗಳನ್ನ ಆರಿಸಿರ್ತಾರೆ. ಆದರೆ ತಲೆ ಮೇಲೆ ಮಾತ್ರ ಕರಿಟೋಪಿಯನ್ನ ಧರಿಸಿರ್ತಾರೆ. ಯಾಕೆ? ಇದು ಬಹಳ ಇಂಟ್ರೆಸ್ಟಿಂಗ್. ಕರಿಟೋಪಿ ಎಲ್ಲಿಂದ ಬಂತು ಅನ್ನೋದು ಕೂಡ ಬಹಳ ಇಂಟ್ರೆಸ್ಟಿಂಗ್. ಇದನ್ನ ತಿಳ್ಕೊಳ್ಬೇಕು ಅಂದ್ರೆ ಸ್ವಲ್ಪ ಇತಿಹಾಸದ ಕಡೆಗೆ ನೋಡಬೇಕು. 1925ರಲ್ಲಿ RSS ಸ್ಥಾಪನೆ ಆಯಿತು. RSS ಸ್ಥಾಪನೆ ಮಾಡಿದ್ದು ಕೇಶವ ಬಲರಾಮ್ ಹೆಡ್ಗೇವಾರ್. ಆದರೆ ಇದಕ್ಕೂ ಮೊದಲೇ RSS ಸ್ಥಾಪನೆ ಮಾಡುವಂತಹ ತಯಾರಿಗಳು ನಡೆದಿದ್ವು, ಚಿಂತನೆಗಳು ನಡೆದಿದ್ವು. ಹಿಂದೂ ಮಹಾಸಭಾದ ನಾಯಕರು ಮತ್ತಿತರ ನಾಯಕರು ಈ ರೀತಿಯ ತಯಾರಿಯನ್ನ ನಡೆಸಿದ್ರು. ಆ ಪೈಕಿ BS ಮುಂಜೆ ಎನ್ನುವಂಥವರು ಬಹಳ ಪ್ರಮುಖರು. ಇವರು ಯಾಕೆ ಪ್ರಮುಖರು ಅನ್ನೋದನ್ನ ನೀವು ಮುಂದೆ ನೋಡ್ತಾ ಇದ್ರೆ ಗೊತ್ತಾಗುತ್ತೆ.
ಒಂದು, BS ಮುಂಜೆಯವರು RSS ಸ್ಥಾಪನೆ ಮಾಡಿದಂತಹ ಕೇಶವ ಬಲರಾಮ್ ಹೆಡ್ಗೇವಾರ್ ಅವರ ಗುರುಗಳು. ಜೊತೆಗೆ ಈ RSS ಹೇಗಿರಬೇಕು ಅಂತೇಳಿ ಒಂದು ಕಲ್ಪನೆಯನ್ನ ಕೊಟ್ಟಂತವರು. BS ಮುಂಜೆಯವರು RSS ಹೇಗಿರಬೇಕು ಅನ್ನೋದನ್ನ ಅಧ್ಯಯನ ಮಾಡಲಿಕ್ಕೋಸ್ಕರ ಮೊದಲಿಗೆ ಇಟಲಿಗೆ ಹೋಗ್ತಾರೆ. ಇಟಲಿಯಲ್ಲಿ ಅಲ್ಲಿನ ನ್ಯಾಷನಲ್ ಫ್ಯಾಸಿಸ್ಟ್ ಪಾರ್ಟಿಯ ಬೆನಿಟೋ ಮುಸೊಲಿನಿಯನ್ನ ಭೇಟಿ ಮಾಡ್ತಾರೆ. ಈ ನ್ಯಾಷನಲ್ ಫ್ಯಾಸಿಸ್ಟ್ ಪಾರ್ಟಿಯ ಹೆಸರಲ್ಲೇ ಫ್ಯಾಸಿಸ್ಟ್ ಅಂತ ಇದೆ. ಈ ಪಾರ್ಟಿಯ ಮಿಲಿಟರಿ ಶಾಲೆಗಳಿಗೆ ಹೋಗಿ ಭೇಟಿ ಕೊಡ್ತಾರೆ BS ಮುಂಜೆ. ಯಾಕೆ ಅಂದ್ರೆ RSS ಅನ್ನ ಒಂದು ಪ್ಯಾರಾ ಮಿಲಿಟರಿ ತರ ಕಟ್ಟಬೇಕು ಅನ್ನುವಂಥ ಚಿಂತನೆ ಇರುತ್ತೆ, ತಯಾರಿ ಇರುತ್ತೆ. ಅದೇ ಕಾರಣಕ್ಕೋಸ್ಕರ BS ಮುಂಜೆ ಅವರು ಇಟಲಿಗೆ ಹೋಗ್ತಾರೆ. ಇಟಲಿಯಲ್ಲಿ ಬೆನಿಟೋ ಮುಸೊಲಿನಿಯನ್ನ ಮತ್ತು ಮಿಲಿಟರಿ ಶಾಲೆಯನ್ನ ಭೇಟಿ ಮಾಡಿ ಅಲ್ಲಿ ನಡೀತಿರುವಂತಹ ಕಾರ್ಯಶೈಲಿಗಳು, ತಯಾರಿಗಳು ಮತ್ತು ಅಲ್ಲಿ ಯಾವ ರೀತಿ ತರಬೇತಿ ಕೊಡ್ತಾರೆ ಇದೆಲ್ಲವನ್ನ ಅಧ್ಯಯನ ಮಾಡ್ತಾರೆ. ಮತ್ತೆ ಬೆನಿಟೋ ಮುಸೊಲಿನಿಯಿಂದ ಮತ್ತು ಆತನ ಪಕ್ಷ ನ್ಯಾಷನಲ್ ಫ್ಯಾಸಿಸ್ಟ್ ಪಾರ್ಟಿಯಿಂದ ಪ್ರೇರೇಪಿತಗೊಳ್ತಾರೆ BS ಮುಂಜೆಯವರು. ಯಾವ ರೀತಿ ಅಂತಂದ್ರೆ, ಹೆಸರಲ್ಲೇ ಫ್ಯಾಸಿಸ್ಟ್ ಅನ್ನುವಂಥ ಪದ ಹೊಂದಿರುವಂತಹ ನ್ಯಾಷನಲ್ ಫ್ಯಾಸಿಸ್ಟ್ ಪಾರ್ಟಿಯ ಸಮವಸ್ತ್ರ ಬ್ಲ್ಯಾಕ್ ಶರ್ಟ್ಸ್ ಅನ್ನ ತಮ್ಮ RSS ಸಮವಸ್ತ್ರನಾಗಿ ಮಾಡ್ಕೊಳ್ಬೇಕು ಅನ್ನುವಂಥ ಚಿಂತನೆ ಕೂಡ ಮಾಡ್ತಾರೆ. ಆದರೆ ಬ್ಲ್ಯಾಕ್ ಶರ್ಟ್ ಅನ್ನ RSS ಸಮವಸ್ತ್ರವನ್ನಾಗಿ ಮಾಡಲ್ಲ. ನ್ಯಾಷನಲ್ ಫ್ಯಾಸಿಸ್ಟ್ ಪಾರ್ಟಿಯ ಕರಿಟೋಪಿಯನ್ನ RSS ಟೋಪಿಯನ್ನಾಗಿ ಅಳವಡಿಸ್ಕೊಳ್ತಾರೆ. ಅದಾದ್ಮೇಲೆ BS ಮುಂಜೆಯವರು ಜರ್ಮನಿಗೆ ಹೋಗ್ತಾರೆ. ಜರ್ಮನಿಯಲ್ಲಿ ಅಡಾಲ್ಫ್ ಹಿಟ್ಲರ್ ಅನ್ನ ಭೇಟಿ ಮಾಡ್ತಾರೆ. ಜರ್ಮನಿಯಲ್ಲಿ ಅಡಾಲ್ಫ್ ಹಿಟ್ಲರ್ ಸ್ಥಾಪನೆ ಮಾಡಿದಂತಹ National Socialist German Worker Party ಹೇಗೆ ಕೆಲಸ ಮಾಡುತ್ತೆ ಅನ್ನುವಂಥದ್ದನ್ನ ಕೂಡ ಅಧ್ಯಯನ ಮಾಡ್ತಾರೆ. ಹೀಗೆ ಈ ಎರಡೂ ಪಕ್ಷಗಳಿಂದ ಸ್ಫೂರ್ತಿ ಮತ್ತು ಪ್ರೇರೇಪಣೆಯನ್ನ ಪಡ್ಕೊಂಡು ಹುಟ್ಟಿಕೊಂಡ ಸಂಘಟನೆಯೇ RSS. So RSSಗೆ ಕರಿಟೋಪಿ ಬಂದಿದ್ದು ಹೇಗೆ ಅಂತ ಗೊತ್ತಾಯ್ತಲ್ವಾ? RSS ನಾಯಕರು, ಕಾರ್ಯಕರ್ತರು ಕರಿಟೋಪಿ ಹಾಕೋದು ಯಾಕೆ ಅಂತ ಗೊತ್ತಾಯ್ತಲ್ವಾ? ಈಗ ನೀವ್ ಹೇಳಿ, RSS ಏನ್ ಹೇಳುತ್ತೆ? ನಾವು ಈ ದೇಶದ ಸಂಸ್ಕೃತಿಯ ಪ್ರತಿಪಾದಕರು, ರಾಷ್ಟ್ರೀಯವಾದವನ್ನ ಎತ್ತಿ ಹಿಡಿಯುವಂಥವ್ರು, ರಾಷ್ಟ್ರೀಯವಾದವನ್ನ ಕಾಪಾಡುವಂಥವ್ರು ಅಂತ. ಆದ್ರೆ ಇದೇ RSS ತನ್ನ ಸಮವಸ್ತ್ರ, ಸಂಕೇತ, ಸಂಸ್ಕೃತಿ ಎಲ್ಲವನ್ನ ಇಟಲಿ ಮತ್ತು ಜರ್ಮನಿಯಿಂದ ಕಾಪಿ ಮಾಡಿದೆ. ಬೆನಿಟೋ ಮುಸೊಲಿನಿ ಮತ್ತು ಅಡಾಲ್ಫ್ ಹಿಟ್ಲರ್ ಅವರಿಂದ ಕಾಪಿ ಮಾಡಿದೆ. ಈಗ ಅದೇಗೆ ಈ RSS ನಾಯಕರು ಅಥವಾ ಕಾರ್ಯಕರ್ತರು ನಮ್ಮ ದೇಶದ ಸಂಸ್ಕೃತಿಯನ್ನ, ಕಲೆಯನ್ನ, ರಾಜಕಾರಣವನ್ನ, ಜನಜೀವನವನ್ನ ಕಾಪಾಡ್ತಾರೆ ಅಥವಾ ಕಂಟ್ರೋಲ್ ಮಾಡ್ತಾರೆ? ಅದು ಹೇಗೆ ಸಾಧ್ಯ ಆಗುತ್ತೆ? ಸೊ ನೀವು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. RSS ಬಗ್ಗೆ, ಕರಿಟೋಪಿ ಬಗ್ಗೆ, ಮತ್ತು ಅವರು ಬೇರೆ ಕಡೆಯಿಂದ ಎರವಲು ಪಡ್ಕೊಂಡ ಬಗ್ಗೆ, ಎಲ್ಲದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೊತೆಗೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.